ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಪ್ರಕರಣ ಏನಿದೆ, ಆ ಕೇಸ್ಗೆ ಟ್ವಿಸ್ಟ್ ಆಗಿರುವಂತಹ ಸುದ್ದಿ ಬರ್ತಾ ಇದೆ. ಇದು ತಿರುಚಿರುವ ವಿಡಿಯೋ ಅಲ್ಲ ಎನ್ನುವ ವರದಿ ಬಂದಿದೆ. ಆರಂಭದಲ್ಲಿ ಕೇಳಿ ಬಂದಂತಹ ಆಕ್ಷೇಪಣೆ ಅದು, ವಿಡಿಯೋ ತಿರುಚಿರಬಹುದು ಅಂತ. ಆದ್ರೆ ಅದಕ್ಕೀಗ ಸ್ಪಷ್ಟನೆ ಸಿಗ್ತಾ ಇದೆ, ಇದು ತಿರುಚಿರುವ ವಿಡಿಯೋ ಅಲ್ಲ ಎನ್ನುವ ಸ್ಪಷ್ಟನೆ. ವಿಧಾನಸೌಧದ ಪೊಲೀಸರ ಕೈ ಸೇರಿದೆ ಎಫ್ಎಸ್ಎಲ್ ವರದಿ. ಹಾಗಿದ್ರೆ ಎಫ್ಎಸ್ಎಲ್ ವರದಿಯಲ್ಲಿ ಏನಿದೆ? ತಿರುಚಿರುವ ವಿಡಿಯೋ ಅಲ್ಲ ಎನ್ನುವುದನ್ನ ತಜ್ಞರು ಖಚಿತಪಡಿಸಿದ್ದಾರೆ. ನಿನ್ನೆ ಕ್ಯಾಬಿನೆಟ್ನಲ್ಲಿ ಸಿಎಂ ಜೊತೆ ಎಫ್ಎಸ್ಎಲ್ ವರದಿಯ ಕುರಿತು ಚರ್ಚೆಯೂ ಆಗಿದೆ. ಪೊಲೀಸ್ ಅಧಿಕಾರಿಯ ವಿರುದ್ಧ ಗರಂ ಆದ್ರು ಸಿಎಂ ಸಿದ್ದರಾಮಯ್ಯ. ವಿಧಾನಸೌಧ ಭದ್ರತಾ ಡಿಸಿಪಿಯ ವಿರುದ್ಧ ಸಿಟ್ಟಾದ್ರು ಸಿಎಂ. ಯಾವ ಕಾರಣಕ್ಕೆ ಅಷ್ಟೊಂದು ಜನರಿಗೆ ಅವಕಾಶ ಕೊಟ್ರಿ? ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದ ಬಳಿಕ ನಾಸರ್ ಹುಸೇನ್ ಬೆಂಬಲಿಗರು ಈ ರೀತಿ ಜಿಂದಾಬಾದ್ ಕೂಗ್ತಾ ಪಾಕ್ ಪರವಾಗಿ ಘೋಷಣೆ ಕೂಗದಂತಹ ಪ್ರಕರಣ ಏನಿದೆ, ಇಷ್ಟು ಜನರಿಗೆ ಯಾಕೆ ಒಳಗೆ ಅವಕಾಶ ಕೊಟ್ರಿ ಅನ್ನೋದು ಸಿಎಂ ಪ್ರಶ್ನೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಪಾಕ್ ಪರ ಘೋಷಣೆ ವಿಧಾನಸೌಧದಲ್ಲಿ ಕೇಳಿ ಬಂತು ಅನ್ನುವಂತಹ ವಿಷಯ ಏನಿದೆ, ಆ ವಿಡಿಯೋ ತಿರುಚಲಾಗಿತ್ತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಅಲ್ಲ, ಅದು ರಿಯಲ್ ವಿಡಿಯೋ, ಒರಿಜಿನಲ್ ವಿಡಿಯೋನೇ ಅನ್ನುವುದು ಈಗ ಸ್ಪಷ್ಟನೆ ಸಿಗ್ತಾ ಇದೆ. ಹಾಗಿದ್ರೆ ಎಫ್ ಎಸ್ ಎಲ್ ವರದಿ ಕೂಡ ಬಹಿರಂಗ ಆಗತ್ತಾ?
ಪ್ರತಿಮಾ, ಈಗಿರೋ ಪ್ರಶ್ನೆನೇ ಅದು. ಯಾಕಂದ್ರೆ ಸರ್ಕಾರ ಈ ಎಫ್ ಎಸ್ ಎಲ್ ವರದಿಯನ್ನ ಬಹಿರಂಗ ಪಡಿಸೋದಕ್ಕೆ ಯಾಕೆ ಮೀನಮೇಷ ಎಣಿಸ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ನಿನ್ನೆ ಕ್ಯಾಬಿನೆಟ್ ನಲ್ಲಿ ಕೂಡ ಗೃಹ ಸಚಿವರು ಮುಖ್ಯಮಂತ್ರಿಗಳಿಗೆ ಮಾಹಿತಿ ನೀಡುವಂತ ಸಂದರ್ಭದಲ್ಲಿ ಇದು ತಿರುಚಿರೋ ವಿಡಿಯೋ ಅಲ್ಲ, ಇದು ಒರಿಜಿನಲ್ ವಿಡಿಯೋ ಅನ್ನೋದನ್ನ ಹೇಳಿದೆ. ಒರಿಜಿನಲ್ ವಿಡಿಯೋ ಅಂತೇಳಿ ಅವರು ಖಚಿತವಾಗಿ ಹೇಳಿದ ಮೇಲೆ ಅದರೊಳಗೆ ಕೂಗಿರೋದು ಕೂಡ ಸತ್ಯ ಅನ್ನೋದು ಸಾರ್ವಜನಿಕವಾಗಿ ಒಪ್ಕೊಂಡಂತ ಆಗತ್ತೆ. ಆದ್ರೆ ಸರ್ಕಾರ ಇದನ್ನು ಒಪ್ಕೊಳ್ಳೋದಕ್ಕೂ ಕೂಡ ಯಾಕೆ ಮುಜುಗರ ಪಡ್ತಾ ಇದೆ ಅಥವಾ ಮೀನಮೇಷ ಎಣಿಸ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಅದನ್ನ ಒಪ್ಕೊಂಡ್ರೆ ಸರ್ಕಾರಕ್ಕೆ ಏನಾದ್ರೂ ಹಿನ್ನಡೆ ಆಗುತ್ತೆ ಅನ್ನೋ ಕಾರಣಕ್ಕೋ ಅಥವಾ ಯಾವ ಕಾರಣಕ್ಕೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ವಿಷಯದ ಗಂಭೀರತೆಯನ್ನ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಈಗ ಕೂಗಿರುವಂಥದ್ದು ಬೇರೆ ಯಾರೋ, ಕಾಂಗ್ರೆಸ್ನ ನಾಸಿರ್ ಹುಸೇನ್ ಬೆಂಬಲಿಗರು ಕೂಗಿದಾರೋ ಅಥವಾ ಬೇರೆ ಯಾರೋ ಕೂಗಿದಾರೋ ಅನ್ನೋದು ಗೊತ್ತಿಲ್ಲ. ಸೊ ಅವ್ರು ಯಾರೋ ಅವ್ರನ್ನ ಹಿಡಿದು ಪತ್ತೆ ಮಾಡ್ಬೇಕಾದಂತ ಜವಾಬ್ದಾರಿ ಸರ್ಕಾರದ ಮೇಲಿದೆ. ಇಂಥ ಸಂದರ್ಭದಲ್ಲಿ ಎಫ್ ಎಸ್ ಎಲ್ ವರದಿಯನ್ನ ಬಹಿರಂಗವಾಗಿ ಹೇಳಲಿಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆದ್ರೆ ನಿನ್ನೆ ಕ್ಯಾಬಿನೆಟ್ ನಲ್ಲಂತೂ ಈ ಬಗ್ಗೆ ಚರ್ಚೆ ಆಗಿದೆ, ಮುಖ್ಯಮಂತ್ರಿಗಳು ಕೂಡ ಸಿಟ್ಟಾಗಿದ್ದಾರೆ. ಕಾರಣ ಏನು ಅಂದ್ರೆ, ವಿಧಾನ ರಾಜ್ಯಸಭೆ ಚುನಾವಣೆ ನಡೆಯುವಂತ ಸಂದರ್ಭದಲ್ಲಿ ಇಷ್ಟೊಂದು ತಂಡೋಪತಂಡವಾಗಿ ಬರುವಂತವ್ರು ಅಷ್ಟು ಜನಕ್ಕೆ ಯಾಕೆ ಭದ್ರತಾ ಸಿಬ್ಬಂದಿಗಳ ಅವಕಾಶ ಮಾಡಿಕೊಟ್ರು ಅನ್ನುವಂತಹ ಆಕ್ರೋಶವನ್ನು ಕೂಡ ನಿನ್ನೆ ಕ್ಯಾಬಿನೆಟ್ ನಲ್ಲಿ ಹೇಳಿದ್ದಾರೆ. ಅವ್ರಿಗೂ ಅರ್ಥ ಆಗಿದೆ, ಇದರ ಒರಿಜಿನಲ್ ವಿಡಿಯೋ ಅನ್ನುವಂತ ಮಾಹಿತಿ ತಿಳಿತಿದ್ದಾಗೆ ಸಿಎಂ ಕೂಡ ಗರಂ ಆಗಿದ್ದಾರೆ. ಈ ರೀತಿಯಾಗಿ ಯಾಕೆ ಅವಕಾಶ ಕೊಡಬೇಕಾಗಿತ್ತು ಅಂತ. ಅಲ್ಲಿ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಪ್ರತಿಮಾ, ನಾವು ಚುನಾವಣಾ ಆಯೋಗದಿಂದ ಪಾಸ್ ತೆಗೆದುಕೊಂಡು ಹೋಗುವಂತ ಸ್ಥಳದಲ್ಲೇ ಎಲ್ಲರೂ ಕೂಡ ಬಂದು ಜಮಾಯಿಸಿದ್ರು, ಅಲ್ಲಿ ಕಂಟ್ರೋಲೇ ಇರ್ತಿ ಇರ್ಲಿಲ್ಲ. ಸೊ ಹಾಗಾಗಿ ಆ ಕಂಟ್ರೋಲ್ ಇಲ್ಲದೆ ಇರುವಂತದ್ದು ಬಹುಶಃ ಇಂಥ ಒಂದು ಘೋಷಣೆಗೆ ಕಾರಣ ಆಯ್ತು ಅಂತ ಕಾಣುತ್ತೆ. ಹಾಗಾಗಿ ಭದ್ರತಾ ಡಿಸಿಪಿ ಮೇಲೂ ಕೂಡ ಸಿಎಂ ಗರಂ ಆಗಿದ್ರು ನಿನ್ನೆ ಕ್ಯಾಬಿನೆಟ್ ನಲ್ಲಿ. ಬಹುಶಃ ಅದ್ರ ಮೇಲೆ ಒಂದು ಕ್ರಮ ಕೂಡ ಆಗ್ಬಹುದು ಅಂತ ಹೇಳಲಾಗ್ತಾ ಇದೆ, ಅವ್ರನ್ನ ತಲೆದಂಡ ಮಾಡಬಹುದು ಅನ್ನುವಂಥ ಚರ್ಚೆಗಳು ಕೂಡ ಶುರುವಾಗಿದ್ದಾವೆ. ಆದ್ರೆ ಎಫ್ ಎಸ್ ಎಲ್ ವರದಿಯನ್ನ ಬಹಿರಂಗ ಮಾಡೋದಕ್ಕೆ ಸರ್ಕಾರಕ್ಕೆ ಇರುವಂತಹ ಅಡೆತಡೆ ಏನು? ಈಗ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡ್ತಾ ಹೇಳ್ತಿದ್ದಾರೆ, ಯಾವ್ದೋ ಒಂದು ಕ್ಲಿಪ್ ಅನ್ನ ನೋಡಿ ತೀರ್ಮಾನ ಮಾಡೋಕೆ ಆಗಲ್ಲ ಅಂತ. ಹಾಗಿದ್ಮೇಲೆ ಎಲ್ಲಾ ಚಾನೆಲ್ ನಿಂದಲೂ ಯಾಕೆ ವಿಡಿಯೋವನ್ನ ತೆಗೆದುಕೊಳ್ಳಿಲ್ಲ? ಯಾ ಎಲ್ಲಾ ಚಾನೆಲ್ಗಳಿಂದಲೂ ಕೂಡ ರಾ ಫುಟೇಜ್ ಅನ್ನು ಯಾಕೆ ತೆಗೆದುಕೊಳ್ಳಿಲ್ಲ? ಎಲ್ಲಾ ಚಾನೆಲ್ ವರ ಕ್ಲಿಪ್ಪಿಂಗ್ ಪ್ರಸಾರ ಕ್ಲಿಪ್ಪಿಂಗ್ ನಲ್ಲಿ ಎಫ್ ಎಸ್ ಎಲ್ಗೆ ಯಾಕೆ ಅದನ್ನ ಅದರ ಸತ್ಯಾಸತ್ಯತೆಗೆ ಒಳಪಡಿಸಲಿಲ್ಲ ಅನ್ನೋಂಥದ್ದು ಪ್ರಶ್ನೆ ಎದ್ದಿದೆ.
ನಿಜ.
ಈಗ ಈ ಅವರ ಸಂಗ್ರಹಿಸಿರುವಂತಹ ಫುಟೇಜ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ ಅದು ತಿರುಚಿರೋ ವಿಡಿಯೋ ಅಲ್ಲ ಅಂತ. ಹಾಗಿದ್ಮೇಲೆ ಕೂಗಿರೋದು ನಿಜ ಇದೆ, ಅವ್ರ ಮೇಲೆ ನಾವು ಕ್ರಮ ಹಾಕ್ತಿ, ಈ ರೀತಿ ಆಗ್ಬಾರ್ದು ಅನ್ನುವಂತಹ ಒಂದು ದಿಟ್ಟ ನಿಲುವನ್ನ ಸರ್ಕಾರ ಪ್ರದರ್ಶನ ಮಾಡ್ಬೇಕಾಗಿತ್ತು. ಅದನ್ನು ಒಪ್ಕೊಳ್ಳೋದೇ ಸರ್ಕಾರಕ್ಕೆ ಏನೋ ನಮ್ಗೆ ಅದರಿಂದ ಹಿನ್ನಡೆ ಆಗುತ್ತೇನೋ ಅನ್ನೋ ಅನ್ನೋ ರೀತಿ ಸರ್ಕಾರ ನಡೆದುಕೊಳ್ತಾ ಇದೆ. ಹಾಗಾಗಿ ಈ ಪ್ರಕರಣ ನಿಶ್ಚಿತವಾಗಿಯೂ ಬಿಜೆಪಿಗೆ ಒಂದು ದೊಡ್ಡ ಅಸ್ತ್ರ.
ಎಸ್
ಸರ್ಕಾರ ಒಪ್ಕೊಂಡ್ರು ಬಿಜೆಪಿ ಟೀಕೆ ಮಾಡುತ್ತೆ, ಒಪ್ಕೊಳ್ಳದೆ ಇದ್ರೂ ಕೂಡ ಟೀಕೆ ಮಾಡುತ್ತೆ. ಸೊ ಹಾಗಾಗಿ ಸರ್ಕಾರ ಅದನ್ನ ರಾಜಕೀಯವಾಗಿ ನೋಡದೆ, ದೇಶದ ಭದ್ರತೆ ವಿಚಾರ ಇರ್ಬೋದು ಅಥವಾ ದೇಶದ ಸಮಗ್ರತೆಯ ವಿಚಾರ ಇರ್ಬೋದು, ಇಲ್ಲಿ ಇತ್ಕೊಂಡು ವಿಧಾನಸೌಧದ ಶಕ್ತಿಸೌಧ ಇಡೀ ರಾಜ್ಯದ ಜನರನ್ನ ಪ್ರತಿನಿಧಿಸುವಂತಹ ಸೌಧದಲ್ಲಿ ಈ ರೀತಿ ಕೂಗಿರುವಾಗ ಅದನ್ನ ಸರ್ಕಾರ ಪ್ರತಿಷ್ಠೆಯಾಗಿ ನೋಡದೆ ಒಂದು ಹೆಜ್ಜೆ ಹಿಂದಕ್ಕೆ ಬಂದು ಏನಾಗಿದೆ ಅನ್ನೋದು ತಿಳಿದುಕೊಂಡು ಕ್ರಮ ಆಗುವಂತ ಕೆಲಸ ಮಾಡಬೇಕು.
ಎಸ್ ನಿಜ.
Pratima.
Thank you so much Marutesh ತಮ್ಮೆಲ್ಲ ಮಾಹಿತಿ. ಎಸ್, ಈ ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ವಿಪಕ್ಷ ಒತ್ತಾಯಿಸ್ತಾ ಇದೆ, ಎಫ್ಎಸ್ಎಲ್ ವರದಿ ಬಹಿರಂಗಗೊಳಿಸಿ ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ. ವರದಿ ಬಹಿರಂಗಕ್ಕೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ ಅಂತಿದ್ದಾರೆ ಅಶೋಕ್. ಕಾಂಗ್ರೆಸ್ ಸರ್ಕಾರದ ನಡೆ ಅನುಮಾನ ಮೂಡಿಸಿದೆ. ವರದಿಯನ್ನ ಬಹಿರಂಗ ಪಡಿಸ್ತಿರೋ ಇಲ್ವೋ, ಕಾಂಗ್ರೆಸ್ ದೇಶ ಪ್ರೇಮಿಗಳ ಪರ ಇದೆಯಾ, ದೇಶ ದ್ರೋಹಿಗಳ ಪರ ಇದೆಯಾ ಅಂತ ಟ್ವೀಟ್ ಮೂಲಕ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಎಫ್ಎಸ್ಎಲ್ ವರದಿ ಕೈ ಸೇರಿ ಐದಾರು ಗಂಟೆಯಾದರೂ ಇನ್ನೂ ವರದಿಯನ್ನ ಬಹಿರಂಗಪಡಿಸೋದಕ್ಕೆ ಮೀನಾಮೇಷ ಎಣಿಸ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರದ ನಡೆ ಅನುಮಾನ ಮೂಡಿಸ್ತಾ ಇದೆ ಅಂತ ಆರ್ ಅಶೋಕ್ ಆರೋಪಿಸಿದ್ದಾರೆ. ಎಸ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೂ ನಮಗೆ ಎಫ್ಎಸ್ಎಲ್ ವರದಿ ಬರಬೇಕು ಅಂತಿದ್ದಾರೆ ಪರಮೇಶ್ವರ್. ವರದಿ ಬಂದ ಬಳಿಕ ತಕ್ಷಣ ಕ್ರಮ ಅಂತಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ಈಗಾಗಲೇ ಏಳು ಜನರನ್ನ ಕರೆದು ವಿಚಾರಣೆ ಮಾಡಿದೀವಿ, ಇನ್ನೂ ನಮಗೆ ಎಫ್ಎಸ್ಎಲ್ ವರದಿ ಬರಬೇಕು ಅಂತಿದ್ದಾರೆ. ಈಗಾಗಲೇ ವಿಡಿಯೋ ತಿರುಚಿದ್ದಲ್ಲ ಎನ್ನುವ ಸ್ಪಷ್ಟನೆ ತಜ್ಞರಿಂದ ಬಂದಿದೆ. ಎಫ್ಎಸ್ಎಲ್ ವರದಿ ಕೈ ಸೇರಿದೆ, ಆದ್ರೆ ನಮ್ಮ ಬಳಿ ಬಂದಿಲ್ಲ, ನಾವು ಬಂದ ಮೇಲೆ ಕ್ರಮ ಕೈಗೊಳ್ತೀವಿ ಅನ್ನೋದು ಗೃಹ ಸಚಿವರ ಸಮಜಾಯಿಷಿ.
ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ ವರದಿ ಸರ್ಕಾರದ ಕೈ ಸೇರಿದೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಏನ್
ಇಲ್ಲ, ಅದು ಇನ್ನೂ ವರದಿ ಬರಬೇಕು. ನಾವು ಹೇಳಿದ್ದೇವೆ ಆದಷ್ಟು ಬೇಗ ಮಾಡಿ. ಯಾಕೆಂದರೆ ಅದು ಒಂದು ಚಾನಲ್ದಲ್ಲಲ್ಲ, ಒಂದೇ ಒಂದು ಚಾನಲ್ಲು ಅಥವಾ ಒಂದೇ ಒಂದು ಕ್ಲಿಪ್ಪಿಂಗ್ ಅಲ್ಲ. ಅಲ್ಲಿ ನಾ ಅದೆಷ್ಟು ಕ್ಲಿಪ್ಪಿಂಗ್ಸು ಅವರು ಸೆಕ್ಯೂರ್ ಮಾಡಿ ಅದನ್ನೆಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ಬರಬೇಕು, ಒಟ್ಟಾರೆ ವರದಿ ಬರಬೇಕು. ಬಂದ ಮೇಲೆ ನಾವು ಅದಕ್ಕೆ
ಅಲ್ಲ, ವರದಿ ಅಲ್ಲಿ ಬಂದಿಲ್ಲ ಸರ್, ಹಾಗಾದ್ರೆ ಬಂದಿದೆ ಅಂತ ಒಂದು ಅಷ್ಟು.
ಇಲ್ಲ, ಬಂದಿಲ್ಲ. ವರದಿ ಬಂದ ಮೇಲೆ ಅದಕ್ಕೆ ಇಮಿಡಿಯೇಟ್ ಆ್ಯಕ್ಷನ್ ಮಾಡ್ತೀವಿ. ಅದರಲ್ಲಿ ಏನಿದೆ ಅದು ನಮ್ಗೆ ಗೊತ್ತಿಲ್ಲಲ್ಲ, ಅದು ಬಂದ ತಕ್ಷಣ ಅದರ ಪ್ರಕಾರ ಆ್ಯಕ್ಟ್ ಮಾಡ್ತೀವಿ.
ಸರ್, ಈಗ.
ಈಗಾಗಲೇ ಈಗಾಗಲೇ ನಾವು ಏಳು ಜನರನ್ನು ಕರೆಸಿ ಅವರ ಸ್ಟೇಟ್ಮೆಂಟ್ಗಳನ್ನು ತಗೊಂಡು ವಾಯ್ಸ್ ರೆಕಾರ್ಡ್ ಮಾಡಿ ಅದು ಕಂಪ್ಯಾರಿಸನ್ ಮಾಡ್ತಾರೆ. ಈಗ ಒಂದು ವೇಳೆ ಯಾರನ್ನ ಸಸ್ಪೆಕ್ಟ್ ಮಾಡ್ತಾರೆ ಅವರನ್ನು ಕೂಡ ಈಗಾಗಲೇ ನಾವು ಸೆಕ್ಯೂರ್ ಮಾಡಿ ಅವರ ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದಾರೆ. Further investigation F S L report ಬಂದ ಮೇಲೆ ಗೊತ್ತಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.